ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಗರ್ಭಾವಸ್ಥೆಯಲ್ಲಿ ಬರುವಂತಹ ಈ ಯೋನಿಯ ಡಿಸ್ಚಾರ್ಜ್ ಯಾವುದು ನಾರ್ಮಲ್, ಯಾವುದು ಎಬ್ನಾರ್ಮಲ್, ಯಾವಾಗ ನೀವು ನಿಮ್ಮ ಡಾಕ್ಟರ್ನ ಭೇಟಿ ಆಗಬೇಕು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈ ಯೋನಿ ಡಿಸ್ಚಾರ್ಜ್ ಏನಿರುತ್ತೆ, ಇದು ಒಂದು ಕಾಮನ್ ಫಿನಾಮಿನಾ. ಯೂಶ್ವಲಿ ಈ ಮಹಿಳೆಯರು ಗರ್ಭ ಧರಿಸಿದಾಗ ಈ ಫಸ್ಟ್ ಸೈನ್ ಏನಿರುತ್ತೆ ಅವರಿಗೆ ಈ ವಜೈನಲ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇರುತ್ತೆ. ನನಗೆ ತುಂಬಾ ಬಿಳಿ ಮುಟ್ಟು ಹೋಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಇದು ನಾರ್ಮಲ್ ಆಗಿರುತ್ತೆ. ಬಟ್ ಯೂಶ್ವಲಿ ಈ ವಜೈನಲ್ ಡಿಸ್ಚಾರ್ಜ್ ಹೇಗಿರುತ್ತೆ, ಅದಕ್ಕೆ ಯಾವುದು ಫೌಲ್ ಸ್ಮೆಲ್ ಇರೋದಿಲ್ಲ ಅದಕ್ಕೆ, ಆ್ಯಂಡ್ ಅದು ಸ್ವಲ್ಪ ಥಿನ್ ಇರ್ಬೋದು. ಈ vaginal discharge throughout the pregnancy ಸಹ ಚೇಂಜ್ ಆಗ್ತಾ ಇರುತ್ತೆ. ಅದರ ಕಲರ್ ಚೇಂಜ್ ಆಗ್ಬೋದು, ಅದರ ಕನ್ಸಿಸ್ಟೆನ್ಸಿ ಚೇಂಜ್ ಆಗ್ತಾ ಇರಬಹುದು, depending upon your hormonal level. ಯಾಕಂದ್ರೆ ಈ ಗರ್ಭಾವಸ್ಥೆಯ ಟೈಮಲ್ಲಿ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಇವುಗಳ ಲೆವೆಲ್ಸಿಂದ ಈ ಥರದ ಚೇಂಜಸ್ ನಾವು ನೋಡ್ತಾ ಇರ್ತೇವೆ. ಆ್ಯಂಡ್ ಆಲ್ಸೋ ಈಗ ಬರುವಂಥ ಮಗುವಿಗೆ ಒಂದು ಪ್ಯಾಸೇಜ್ ಮಾಡಲಿಕ್ಕೆ ನಿಮ್ಮ ಗರ್ಭಕಂಠ ಜಾಸ್ತಿ ಸೆಕ್ರೀಷನ್ಸ್ ಅನ್ನ ಮಾಡ್ತಾ ಇರುತ್ತೆ. ಸೊ ಈ ವಜೈನಲ್ ಸೆಕ್ರೀಷನ್ ಆವಾಗ ಹೆಚ್ಚಾಗ್ತಾ ಇರುತ್ತೆ. ಈ ವಜೈನಲ್ ಡಿಸ್ಚಾರ್ಜ್ ಇನ ಕಲರ್ ಏನಾಗುತ್ತೆ, ಅದು ಸಹ ಚೇಂಜ್ ಆಗ್ಬೋದು. ಯೂಶುವಲಿ ವೈಟಿಶ್ ಇರುತ್ತೆ, ಕೆಲವೊಮ್ಮೆ ಗ್ರೀನಿಶ್ ಆಗ್ಬೋದು, ಹಸಿರು ಬಣ್ಣದ್ದು, ಹಳದಿ ಬಣ್ಣದ್ದಾಗ್ಬೋದು, ಕೆಲವೊಮ್ಮೆ ಗ್ರೇ ಕಲರ್ ನಿಮ್ಗೆ ಕಾಣ್ತಾ ಇರ್ಬೋದು, ಕೆಲವೊಮ್ಮೆ ಪಿಂಕಿಶ್ ರೆಡ್ಡಿಶ್ ಕಲರ್ ಕಾಣಿಸ್ತಾ ಇರ್ಬೋದು, ಕೆಲವೊಮ್ಮೆ ಬ್ರೌನ್ ಕಲರ್ ಡಿಸ್ಚಾರ್ಜ್ ಅನ್ನ ನೀವು ನೋಡ್ತಾ ಇರ್ಬೋದು. ಪ್ರೆಗ್ನೆನ್ಸಿಯಲ್ಲಿ ಮಹಿಳೆಯರಿಗೆ ಈ ವಜೈನಲ್ ಥ್ರಶ್ ಅಂದ್ರೆ ಈ ಫಂಗಲ್ ಇನ್ಫೆಕ್ಷನ್ ಆಗುವಂತ ಚಾನ್ಸಸ್ ಸಹ ಇರುತ್ತೆ. ಸೊ ಆವಾಗ ಏನಾಗುತ್ತೆ, ಸಪೋಸ್ ಫಂಗಲ್ ಇನ್ಫೆಕ್ಷನ್ ಆಯಿತು ಅಂದಾಗ ಈ ಮಹಿಳೆ ಯೋನಿಯಿಂದ ಬರುವಂಥ ಡಿಸ್ಚಾರ್ಜ್ ಏನಿರುತ್ತೆ ಅದು ಬೆಳ್ಳಗಿರುತ್ತೆ, ಒಂಥರ ಥಿಕ್ ಇರುತ್ತೆ, ಕರ್ಡ್ ಥರ ಐತೆ, ಮೊಸರು ಥರ ಇರುತ್ತೆ, ಗಟ್ಟಿ ಗಟ್ಟಿಯಾಗಿ ಬರ್ತಾ ಇರುತ್ತೆ. ಅದ್ರ ಜೊತೆ ಅವರಿಗೆ ತುರ್ಕೆ ಬರ್ತಾ ಇರುತ್ತೆ, ಆ ಏರಿಯಾ ಎಲ್ಲ ಕೆಂಪಗಾಗ್ಬಿಡುತ್ತೆ. ಸೊ ಇದು ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಇರ್ತವೆ ಈ ವಜೈನಲ್ ಥ್ರಶಿನ ಜೊತೆ. ಕೆಲವೊಮ್ಮೆ ಆ ಡಿಸ್ಚಾರ್ಜ್ ಏನಿರುತ್ತೆ ಗ್ರೇ ಕಲರ್ದಿರುತ್ತೆ. ಇದು ಯಾವಾಗ ಆಗತ್ತೆ, ಈ ಬ್ಯಾಕ್ಟೀರಿಯಲ್ ವಜೈನೋಸಿಸ್ ಇನ್ಫೆಕ್ಷನ್ ಆದಾಗ, ಈ ಯೋನಿಯ pH change ಆದಾಗ ನಾವು ಈ ಇನ್ಫೆಕ್ಷನ್ ಅನ್ನ ನೋಡ್ತಾ ಇರ್ತೇವೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಇದು ಸಹ ಆಗ್ಬೋದು ಅಂಡ್ ಈ ವಜೈನಲ್ ಡಿಸ್ಚಾರ್ಜ್ ಗ್ರೇ ಕಲರ್ ಕಾಣಿಸ್ಬೋದು. ಕೆಲವೊಮ್ಮೆ ಬ್ರೌನ್ ಡಿಸ್ಚಾರ್ಜ್ ಬರ್ತಾ ಇರುತ್ತೆ ಅರ್ಲಿ ಪ್ರೆಗ್ನೆನ್ಸಿ. ಆವಾಗ ಏನಾಗುತ್ತೆ, ಕೆಲವೊಮ್ಮೆ ಈ ಹಾರ್ಮೋನಲ್ ಚೇಂಜಸ್ ಇಂದ ಈ ತರ ಬ್ರೌನ್ ಕಲರ್ ಡಿಸ್ಚಾರ್ಜ್ ಬರ್ತಾ ಇರುತ್ತೆ. ಕೆಲವೊಮ್ಮೆ ಈ ಮಿಸ್ಕ್ಯಾರೇಜ್, ಅಬಾರ್ಷನ್ ಆಗುವಂಥ ಸ್ಟೇಜಸ್ ಇದ್ದಾಗ ಕೆಲವೊಮ್ಮೆ ಬ್ರೌನ್ ಕಲರ್ ಡಿಸ್ಚಾರ್ಜ್ ಬರ್ತಾ ಇರ್ಬೋದು. ಲೇಟರ್ ಸ್ಟೇಜಲ್ಲಿ ಇನ್ನೇನು ಈಗ ಡೆಲಿವರಿ ಆಗತ್ತೆ, ಲೇಬರ್ ಪೇನ್ ಶುರು ಆಗತ್ತೆ, ಆ ಟೈಮಲ್ಲಿ ನಾವು ಈ ಬ್ರೌನ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇರ್ಬೋದು. ಕೆಲವೊಂದು ಇನ್ಫೆಕ್ಷನ್ಸ್ ಇಂದ ಬ್ರೌನ್ ಡಿಸ್ಚಾರ್ಜ್ ಅನ್ನ ನೋಡ್ತಾ ಇರ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಈ ಬ್ರೌನ್ ಡಿಸ್ಚಾರ್ಜ್ ಅನ್ನ ನಾವು ಈ ಪ್ರೆಗ್ನೆನ್ಸಿಯಲ್ಲಿ ನೋಡ್ತಾ ಇರ್ಬೋದು.
ರೆಡ್ ಕಲರ್ ಡಿಸ್ಚಾರ್ಜ್ ಬಹಳ ಡೇಂಜರಸ್ ಇರುತ್ತೆ. ಸಪೋಸ್ ನಿಮಗೆ ಫ್ರ್ಯಾಂಕ್ ಬ್ಲಡ್ಡೇ ಬರ್ತಾ ಇದೆ ಅಂದಾಗ ಕೆಲವೊಮ್ಮೆ ಇದು ಎಕ್ಟೋಪಿಕ್ ಪ್ರೆಗ್ನೆನ್ಸಿಯಲ್ಲಿ ನಾವು ನೋಡ್ತಾ ಇರ್ಬೋದು, ಅಬಾರ್ಷನ್ ಆಗುವಂಥ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇರ್ಬೋದು. ಕೆಲವೊಮ್ಮೆ ನಿಮಗೆ ಪ್ರೀ ಟರ್ಮ್ ಲೇಬರ್, ಟೈಮ್ಗಿಂತ ಮೊದಲೇ ನಿಮಗೆ ಲೇಬರ್ ಪೇನ್ ಶುರು ಆಗಿಬಿಟ್ಟಿದೆ, ಆವಾಗ ಬ್ಲೀಡಿಂಗ್ ಶುರು ಆಗ್ಬೋದು. ಕೆಲವೊಮ್ಮೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಇಂಪ್ಲಾಂಟೇಷನ್ ಟೈಮಲ್ಲಿ ಅಥವಾ ಕೆಲವೊಂದು ಇನ್ಫೆಕ್ಷನಲ್ಲೂ ನಿಮಗೆ red colour mixed discharge, frank blood ಬರ್ತಾ ಇರೋದಿಲ್ಲ, ಸ್ವಲ್ಪ ರೆಡ್ ಕಲರ್ ಮಿಕ್ಸ್ಡ್ ಡಿಸ್ಚಾರ್ಜ್ ಬರ್ತಾ ಇರಬಹುದು. ಕೆಲವೊಮ್ಮೆ ಈ ಯೋನಿಯ ಡಿಸ್ಚಾರ್ಜ್ ಹಳದಿ ಬಣ್ಣದ ಕಾಣ್ತಾ ಇರುತ್ತೆ ಅಥವಾ ಗ್ರೀನಿಶ್ ಯೆಲ್ಲೋ ಕಾಣ್ತಾ ಇರುತ್ತೆ. ಸಪೋಸ್ ನಿಮಗೆ ಟ್ರೈಕೋಮೋನಿಯಾಸಿಸ್ ಇನ್ಫೆಕ್ಷನ್ ಇದೆ, ಈ ಥರದ ಲೈಂಗಿಕವಾಗಿ ಹರಡುವಂಥ ರೋಗಗಳಿದ್ದಾಗ ಈ ಥರದ ಡಿಸ್ಚಾರ್ಜ್ ಬರಲಿಕ್ಕೆ ಶುರು ಆಗುತ್ತೆ. ಅಲ್ಲಿ ಉರಿ ಆಗ್ತಾ ಇರುತ್ತೆ, ಸ್ವಲ್ಪ ಅಮೌಂಟ್ ಆಫ್ ತುರ್ಕೆ ಇರ್ಬೋದು, ಸ್ಮೆಲ್ ಬರ್ತಾ ಇರುತ್ತೆ. ಸೊ ಇದು ಸಹ ಇನ್ಫೆಕ್ಷನಿನ ಒಂದು ಸೈನ್ ಇರುತ್ತೆ in case of pregnancy. So ಇದು ಕೆಲವೊಂದು ಡಿಸ್ಚಾರ್ಜಿನ ಕಲರ್ ಇರ್ಬೋದು. ಬಟ್ ನೆನ್ಪಿಟ್ಕೊಳ್ಳಿ, ಬಹಳಷ್ಟು ಸಲ ಈ ವಜೈನಲ್ ಡಿಸ್ಚಾರ್ಜ್ ಏನಿರುತ್ತೆ ನಾರ್ಮಲ್ ಆಗಿರುತ್ತೆ. ಆ್ಯಂಡ್ ನಮ್ಮ ಬಾಡಿಯಲ್ಲಿ ಆಗುವಂಥ ಈ ಹಾರ್ಮೋನಲ್ ಚೇಂಜಸ್ಸಿಂದ ಎಲ್ಲ ಈ ಥರದ ಚೇಂಜಸ್ ಬರ್ತಾ ಇರ್ತವೆ. ಬಟ್ ಕೆಲವೊಂದು ಕಂಡೀಷನ್ಸಲ್ಲಿ ನೀವು ಈ ಡಿಸ್ಚಾರ್ಜನ್ನು ನಿಗ್ಲೆಕ್ಟ್ ಮಾಡೋಕ್ಕಾಗ್ತಾ ಇರೋದಿಲ್ಲ. ಸಪೋಸ್ ನಿಮ್ಮ ಡಿಸ್ಚಾರ್ಜ್ ಬಿಳಿ ಬಣ್ಣದ್ದು ಬಿಟ್ಟು ಬ್ರೌನಿಶ್ ಕಲರ್ ಇದೆ ಅಥವಾ ಗ್ರೇಯಿಶ್ ಇದೆ, ಹಳದಿ ಬಣ್ಣದಿದೆ, ಯೆಲ್ಲೋಯಿಶ್ ಗ್ರೀನ್ ಕಲರ್ದಿದೆ ಅಥವಾ ಈ ಪಿಂಕಿಶ್ ರೆಡ್ ಕಲರ್ದಿದೆ, ಈ ಥರದ ಡಿಸ್ಚಾರ್ಜ್ ಬಂದಾಗ ನೀವು ನಿಮ್ಮ ಡಾಕ್ಟರನ್ನು ಒಂದ್ಸಲ ಕನ್ಸಲ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಡಿಸ್ಚಾರ್ಜ್ ನಾನು ಹೇಳಿದೆ ಯೂಶ್ವಲಿ ಏನಿರುತ್ತೆ, ಅದು ಬೆಳ್ಳಗಿರುತ್ತೆ, ಸ್ವಲ್ಪ ಥಿನ್ ಇರಬಹುದು ಆ್ಯಂಡ್ ಅದಕ್ಕೆ ಅಷ್ಟು ಸ್ಮೆಲ್ ಇರೋದಿಲ್ಲ, ಸ್ವಲ್ಪ ಅಮೌಂಟ್ ಆಫ್ ಸ್ಮೆಲ್ ಇರುತ್ತೆ, ಬಟ್ ಅಷ್ಟು ಫೌಲ್ ಸ್ಮೆಲ್ಲಿಂಗ್ ಇರೋದಿಲ್ಲ. ಸಪೋಸ್ ನಿಮಗೆ ಏನು ಯೋನಿಯಿಂದ ಈ ಡಿಸ್ಚಾರ್ಜ್ ಬರ್ತಾ ಇದೆ, ಬಹಳ ಸ್ಮೆಲ್ ಆಗ್ತಾ ಇದೆ, ಅದರ ಜೊತೆ ನಿಮಗೆ ತುಂಬ ತುರ್ಕೆ ಬರ್ತಾ ಇದೆ, ಅಲ್ಲೆಲ್ಲ ಉರಿ ಆಗ್ತಾ ಇದೆ, ಯೂರಿನ್ ಪಾಸ್ ಮಾಡಬೇಕಾದ್ರೆ ನಿಮಗೆ ಅಲ್ಲಿ ಉರಿ ಆಗ್ತಾ ಇದೆ, ಹೊಟ್ಟೆ ನೋವು ಬರ್ತಾ ಇದೆ, ಈ ಥರದ ಕಂಡೀಷನ್ಸಲ್ಲೆಲ್ಲ ನೀವು ಒಮ್ಮೆ ಡಾಕ್ಟರನ್ನು ಭೇಟಿ ಆಗಬೇಕು. ಕೆಲವೊಮ್ಮೆ ಈ ಥರದ ಇನ್ಫೆಕ್ಷನ್ಸ್ ರಿಪೀಟೆಡ್ಲಿ ಆಗ್ತಾ ಇದ್ದಾಗ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಮಹಿಳೆಯರಿಗೆ ಬೇಗ ಡೆಲಿವರಿ ಆಗಿಬಿಡುತ್ತೆ. ಸೊ ಈ ಇನ್ಫೆಕ್ಷನ್ಸಲ್ಲಿ ಕೆಲವೊಂದು ಇನ್ಫೆಕ್ಷನ್ಸ್ ಆದಾಗ ಈ ಥರದ ಚೇಂಜಸ್, ಎಸ್ಪೆಷಲಿ ವಜೈನಲ್ ಥ್ರಶಲ್ಲೆಲ್ಲ ಈ ಥರದ ಆಗ್ಬೋದು ಚೇಂಜಸ್. ಸೊ ಆದ್ದರಿಂದ ನಿಮಗೆ ಈ ಥರದ ಚೇಂಜಸ್ ಇದ್ದಾಗ ನೀವು ಡಾಕ್ಟ್ರನ್ನು ಭೇಟಿ ಆಗಬೇಕು. ನಿಮ್ಮ ಯೋನಿಯಿಂದ ನಿಮಗೆ ರಕ್ತ ಮಿಶ್ರಿತ ಡಿಸ್ಚಾರ್ಜ್ ಬರ್ತಾ ಇದೆ ಅಂದಾಗ, ಕೆಲವೊಮ್ಮೆ ರಕ್ತ ಮಿಶ್ರಿತ ಡಿಸ್ಚಾರ್ಜ್ ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಇಂದಾನೂ ಸಹ ಆಗ್ತಾ ಇರ್ಬೋದು. ಬಟ್ ನಿಮಗೆ ನೀವು ರೆಡ್ ಸ್ಟೇನ್ಡ್ ಡಿಸ್ಚಾರ್ಜನ್ನು ನೋಡ್ತಾ ಇದ್ದೀರಾ ಅಥವಾ ನೀವು ಫ್ರ್ಯಾಂಕ್ ಬ್ಲಡ್ಡನ್ನೇ ನೋಡ್ತಾ ಇದ್ದೀರಾ, ಇದನ್ನು ಸಹ ನೀವು ನಿರ್ಲಕ್ಷ್ಯ ಮಾಡಬಾರ್ದು. ನಿಮ್ಮ ಡಾಕ್ಟರಿನ ಜೊತೆ ಒಂದ್ಸಲ ಡಿಸ್ಕಸ್ ಮಾಡಿ. ನಿಮಗೆ ಪೇನ್ ಬರ್ತಾ ಇದೆ, ಅಸೋಸಿಯೇಟೆಡ್ ಈ ಡಿಸ್ಚಾರ್ಜ್ ಜಾಸ್ತಿನೇ ಆಗ್ತಾ ಇದೆ ಆ್ಯಂಡ್ ಮೆಡಿಕೇಶನ್ಸ್ ನೀವು ತೆಗೆದುಕೊಳ್ತಾ ಇದ್ರೂ ಇದು ಕಡಿಮೆ ಆಗ್ತಾ ಇಲ್ಲ, ಇಂಥ ಕಂಡೀಷನ್ಸಲ್ಲೆಲ್ಲ ನೀವು ನಿಮ್ಮ ಡಾಕ್ಟರನ್ನು ಭೇಟಿಯಾಗಿ. ಅವರು ನಿಮ್ಮನ್ನು ಎಕ್ಸಾಮಿನ್ ಮಾಡ್ತಾರೆ, ಬೇಕಿತ್ತಂದರೆ ಕೆಲವೊಂದು ಸ್ಮಿಯರ್ಸನ್ನು ತೆಗೆದುಕೊಂಡು ಸ್ಟಡಿ ಮಾಡ್ತಾರೆ, ಆ್ಯಂಟಿಬಯೋಟಿಕ್ಕು ಆ್ಯಂಟಿಫಂಗಲ್ಲು ನಿಮಗೆ ಟ್ರೀಟ್ಮೆಂಟನ್ನು ಕೊಡ್ಬೋದು. ಹೀಗೆ ಮಾಡಿದಾಗ ನಾವು ಅಲ್ಲಿ ಇರುವಂಥ ಇನ್ಫೆಕ್ಷನನ್ನು ನಾವು ಕಂಟ್ರೋಲ್ ಮಾಡ್ಬೋದು. ಅಥವಾ ಬೇರೆ ಯಾವುದೇ ಕಾರಣದಿಂದ ಹಾಗಾಗ್ತಾ ಇದೆ ಅಂದಾಗ ಅದಕ್ಕೆ ಸಪೋರ್ಟಿವ್ ಟ್ರೀಟ್ಮೆಂಟನ್ನು ಕೊಡಬಹುದು. ಕೆಲವೊಂದು ಅದರ್ ಥಿಂಗ್ಸನ್ನು ಸಹ ನೀವು ಮಾಡ್ಬೋದು during the time of pregnancy. Especially ನೀವು ಈ ಪ್ರೆಗ್ನೆಂಟ್ ಆದಾಗ ಆ್ಯಂಡ್ ನಿಮಗೆ ಈ ಥರ ಡಿಸ್ಚಾರ್ಜ್ ಎಲ್ಲ ಆಗ್ತಾ ಇದೆ ಅಂದಾಗ ನೀವು ಆ ಏರಿಯಾವನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು, ಡ್ರೈ ಆಗಿ ಇಟ್ಕೊಳ್ಬೇಕು. ಉಪ್ಪು ನೀರಿಂದ ತೊಳ್ಕೊಂಡೆ, ಅರಿಶಿಣ ಮಿಶ್ರಿತ ನೀರಿಂದ ತೊಳ್ಕೊಂಡೆ, ಇವು ಯಾವುದರ ಅವಶ್ಯಕತೆಯೂ ಇರೋದಿಲ್ಲ. ಪ್ಲೇನ್ ಸಿಂಪಲ್ ನೀರಿನಿಂದ ನೀವು ತೊಳ್ಕೊಳ್ಬೋದು. ಬಹಳ ಬಿಸಿ ಇರುವಂಥ ನೀರನ್ನು ಯೂಸ್ ಮಾಡಬೇಡಿ, ಅದು ವಜೈನ ಆ ಏರಿಯಾನ ತುಂಬ ಡ್ರೈ ಮಾಡಿಬಿಡತ್ತೆ, ನಿಮಗೆ ತುರ್ಕೆ ಬರ್ಲಿಕ್ಕೆ ಶುರು ಆಗುತ್ತೆ. ಕಾಟನ್ ಅಂಡರ್ ಗಾರ್ಮೆಂಟ್ಸನ್ನೇ ಯೂಸ್ ಮಾಡಿ. ಆದಷ್ಟು ಬ್ರೀದೆಬಲ್ ಫ್ಯಾಬ್ರಿಕನ್ನು ನೀವು ಯೂಸ್ ಮಾಡಬೇಕು. ಈ ವಜೈನಲ್ ವಾಷಸ್ ಆಗಲಿ, ವಿ ವಾಶು, ಆ ವಾಶು ಅಂತ ಯಾವುದೇ ವಾಷಸನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಅದು ಅಲ್ಲಿರುವಂಥ pH ಅನ್ನು ಚೇಂಜ್ ಮಾಡುತ್ತೆ ಆ್ಯಂಡ್ ನಿಮಗೆ ತುರ್ಕೆ ಎಕ್ಸೆಟ್ರಾ ಬರಲಿಕ್ಕೆ ಜಾಸ್ತಿ ಆಗ್ಬೋದು. ಯಾವುದೇ ಒಂದು ಸ್ಪೆಷಲ್ ಸೋಪ್ ಇರ್ಬೋದು, ಅಲ್ಲಿ ಪರ್ಫ್ಯೂಮ್ ಇರ್ಬೋದು, ಜೆಲ್ ಇರ್ಬೋದು, ಇವು ಯಾವುಗಳನ್ನು ನೀವು ಯೂಸ್ ಮಾಡಬಾರ್ದು to maintain the hygiene of the vagina. Vagina ಏನಿರುತ್ತೆ ಅದು ತನ್ನ ಹೈಜೀನನ್ನು ತಾನೇ ಮೇಂಟೈನ್ ಮಾಡ್ತಾ ಇರುತ್ತೆ. ನಾವು ಎಷ್ಟು ಅದಕ್ಕೆ ಸೋಪ್ ಹಾಕಿ ತಿಕ್ ತಿಕ್ ತೊಳಿಲಿಕ್ಕೆ ಹೋಗ್ತೀವಿ, ಆವಾಗ ಅಲ್ಲಿರುವಂತಹ pH ಇರಲಿ, ಅಲ್ಲಿರುವಂತಹ ಎನ್ವಿರಾನ್ಮೆಂಟ್ ಏನಿರಲಿ ಚೇಂಜ್ ಆಗುತ್ತೆ. ಸೊ ನೀವು ನಿಮ್ಮ ಈ ಯೋನಿಯ ಈ ಮೇಲ್ಭಾಗ ಏನಿರುತ್ತೆ ಪ್ಯೂಬಿಸ್, ಅದನ್ನು ಮಾತ್ರ ನೀವು ಕ್ಲೀನ್ ಮಾಡ್ಕೊಳ್ಬಹುದು. ಆ್ಯಂಡ್ ಯೋನಿಯ ಒಳಗಡೆ ನೀವು ಸೋಪ್ ಹಾಕಿ ತೊಳೆಯೋದು ಈ ಥರದ್ದೆಲ್ಲ ಮಾಡ್ತಾ ಇರಬಾರ್ದು. ಶವರ್ ತೊಗೊಂಡ್ರಿ, ಸ್ವಿಮ್ಮಿಂಗ್ ಮಾಡಿದ್ರಿ, ಎಕ್ಸಸೈಸ್ ಮಾಡಿದ್ರಿ, ತುಂಬ ಬೆವರ್ತಾ ಇದ್ದೀರಾ ಅಂದಾಗ ಬೇಗ ನಿಮ್ಮ ಅಂಡರ್ ಗಾರ್ಮೆಂಟ್ಸನ್ನು ಚೇಂಜ್ ಮಾಡ್ಕೊಳ್ಬೇಕು. ಆದಷ್ಟು ಆ ಏರಿಯಾನ ಡ್ರೈ ಇಟ್ಕೊಳ್ಬೇಕು. ಟ್ಯಾಂಪೂನ್ಸ್ ಎಕ್ಸೆಟ್ರಾ ಈ ಪ್ರೆಗ್ನೆನ್ಸಿಯ ಟೈಮಲ್ಲಿ ಹಾಕ್ಕೊಳ್ಳಿಕ್ಕೆ ಹೋಗಬಾರ್ದು. ಆದಷ್ಟು ನಿಮ್ಮ ಡಯಟಲ್ಲಿ ಈ ಬಹಳ ಸಕ್ಕರೆಯುಕ್ತ ಆಹಾರವನ್ನು ನೀವು ಅವಾಯ್ಡ್ ಮಾಡಬೇಕು. ನಿಮ್ಮ ಡಯಟಲ್ಲಿ ನೀವು ಈ ಮೊಸರು, ಮಜ್ಜಿಗೆ ಇಂತಹ ಪ್ರೋಬಯೋಟಿಕ್ ಇರುವಂಥ ಆಹಾರವನ್ನು ತೆಗೆದುಕೊಳ್ಬೇಕು. ಸೊ that ಅದು ನಿಮ್ಮ ಈ ಯೋನಿಯ pH ಅನ್ನು ಮೇಂಟೈನ್ ಮಾಡಲಿಕ್ಕೂ ಸಹ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಇದು ಕೆಲವೊಂದು ಚೇಂಜಸ್ ನೀವು ಮಾಡಬಹುದು to keep your vagina healthy. So that is all about vaginal discharge during pregnancy. Thank you so much for watching the video. Please like, share and subscribe the channel. Thank you.